ಕಿತ್ತೂರು ರಾಣಿ ಚೆನ್ನಮ್ಮ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ವಿರುದ್ಧ ಹೋರಾಡಿದ ಒಬ್ಬ ವೀರ ಮಹಿಳೆ ಮತ್ತು ಭಾರತದ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿಯಾಗಿದ್ದಾರೆ ಎಂದು ಸ್ಥಳೀಯ ಶಾಸಕ ಟಿ ರಘುಮೂರ್ತಿ ಹೇಳಿದ್ದಾರೆ. ಅವರು ನಗರದ ತಾಲೂಕು ಕಚೇರಿಯಲ್ಲಿ ಆಯೋಜಿಸಿದ್ದ ಕಿತ್ತೂರು ರಾಣಿ ಚೆನ್ನಮ್ಮ ಜಯಂತಿಯಲ್ಲಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಇಒ ಶಶಿಧರ್ ಮತ್ತು ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ಸಮುದಾಯ ಮುಖಂಡ ಶಿವಕುಮಾರ್ ಮಾತನಾಡಿದ್ದಾರೆ. ಈ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಶಿಲ್ಪಾ ಮುರಳೀಧರ್, ಉಪಾಧ್ಯಕ್ಷೆ ಕವಿತಾ ವೀರೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ಸದಸ್ಯೆ ಕವಿತಾ, ಸುಮಾ, ರಾಘವೇಂದ್ರ, ರಮೇಶ್, ಸ್ವಾಮಿ, ಶಿವಕುಮಾರ್, ಪ್ರಕಾಶ್, ಕಿರಣ್, ತಹಶೀಲ್ದಾರ್ ರೆಹನ್ ಪಾಷಾ, ಇಒ ಶಶಿಧರ್, ಡಿವೈಎಸ್ಪಿ ಸತ್ಯನಾರಾಯಣ ರಾವ್, ಪೌರಾಯುಕ್ತ ಜಗ್ಗಾರೆಡ್ಡಿ, ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಅಧ್ಯಕ್ಷೆ ಮಂಜುಳಾ, ಇತರ ಮುಖಂಡರು, ಅಧಿಕಾರಿಗಳು ಪಾಲ್ಗೊಂಡಿದ್ದರು.
ಐವತ್ತು ವರ್ಷ ಬದುಕಿ ಈಗಾಗಲೇ ಅವರು ಅವ್ರ ಇತಿಹಾಸವನ್ನು ಹೇಳಿದ್ದಾರೆ. ಸಾವಿರದ ಏಳುನೂರ ಎಪ್ಪತ್ತೆಂಟನೇ ಇಸ್ವಿನಲ್ಲಿ ಈಗಿನ ಬೆಳಗಾವಿ ಜಿಲ್ಲೆಯ ಕಾಕತಿ ಅಂತ ಹೇಳಿ ಒಂದು ಹಳ್ಳಿನಲ್ಲಿ ಹುಟ್ಟಿ ಹದಿನೈದನೇ ವರ್ಷದಲ್ಲಿ ಮತ್ತೆ ಚಿಕ್ಕಂದಿನಿಂದ ಬಿಲ್ವಿದ್ಯೆಯನ್ನ, ಕುದುರೆ ಸವಾರಿಯನ್ನ, ಬೇರೆ ಬೇರೆ ವಿದ್ಯೆಗಳನ್ನೆಲ್ಲ ಕಲಿತು ಹದಿನೈದನೇ ವರ್ಷದಲ್ಲಿ ಮದುವೆ ಆಗ್ತಾರೆ. ನಂತರ ಅವರು ವಿಶೇಷವಾಗಿ ಏನು ನಾವು ಭಾರತ ದೇಶದಲ್ಲಿ ಸ್ವಾತಂತ್ರ್ಯದ ಬಗ್ಗೆ ಬಹಳಷ್ಟು ನಾವು ಅದನ್ನ ತಿಳಿದಿದ್ದೀವಿ. ಸ್ವಾತಂತ್ರ್ಯ ಯಾವ ರೀತಿಯಾಗಿ ಬಂತು, ಸ್ವಾತಂತ್ರ್ಯವನ್ನು ಪಡೀಲಿಕ್ಕೆ ಎಷ್ಟೆಲ್ಲ ಕಷ್ಟ, ಯಾರೆಲ್ಲ ಹೋರಾಟ ಮಾಡಿದ್ದಾರೆ ಅಂತ. ಅದರಲ್ಲಿ ಈಗಾಗಲೇ ನಮ್ಮ ಸಿಸ್ಟರ್ ಅವರು ಹೇಳಿದಂತೆ ಹದಿನೆಂಟುನೂರ ಐವತ್ತೇಳರಲ್ಲಿ ಸ್ವಾತಂತ್ರ್ಯ ಹೋರಾಟ, ಸ್ವಾತಂತ್ರ್ಯ ಬೇಕಂತ ಏನು ಆರಂಭ ಆಯಿತು. ಅದಕ್ಕಿಂತ ಪೂರ್ವದಲ್ಲಿ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಅವರು ಮೊದಲನೇದಾಗಿ ಮೊದಲೇ ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿ ಅವರು ಜಯಶಾಲಿ ಆಗ್ತಾರೆ. ಒಂದು ಪುಟ್ಟ ಸಾಮ್ರಾಜ್ಯ. ಜೊತೆಗೆ ಎರಡನೇ ಒಂದು ಯುದ್ಧದಲ್ಲಿ ಅವರು ಸೆರೆಮನೆ ವಾಸನ ಸೇರ್ತಾರೆ ಸೆರೆಯಾಗಿ. ಅದ ನಂತರ ಅವರು ಜೈಲಲ್ಲಿ ಮರಣ ಹೊಂದ್ತಾರೆ ಅಂತ ಒಂದು ಇತಿಹಾಸ. ಇಂಥ ಒಂದು ಸಂದರ್ಭದಲ್ಲಿ ಈಗಾಗಲೇ ಬಹಳಷ್ಟು ಒಬ್ಬ ಮಹಿಳೆಯಾಗಿ ದೇಶಕ್ಕೋಸ್ಕರ ತನ್ನ ರಾಜ್ಯವನ್ನು ರಕ್ಷಣೆ ಮಾಡೋದ್ರ ಮುಖಾಂತರ ಇಡೀ ದೇಶಕ್ಕೆ, ಇಡೀ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಸಾಮಾನ್ಯರಿಗೆ ಒಂದು ಸಂದೇಶವನ್ನು ಕೊಡುವಂಥ ವ್ಯವಸ್ಥೆ ಕಿತ್ತೂರು ರಾಣಿ ಚೆನ್ನಮ್ಮ ಕಿತ್ತೂರು ರಾಣಮ್ಮರ ಕಿತ್ತೂರು ರಾಣಿ ಚೆನ್ನಮ್ಮ ಅವರ ಮುಖಾಂತರ ಆಗ್ತದೆ. ಒಬ್ಬ ಮಹಿಳೆಯಾಗಿ ಅಂತ ಒಂದು ಬ್ರಿಟಿಷರನ್ನ ಎದುರಾಕೊಂಡು ತನ್ನ ಹಕ್ಕುಗಳನ್ನು ಪ್ರತಿಪಾದಿಸುವ ಮುಖಾಂತರ ಅವರು ಮಾದರಿಯಾಗಿ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಕಾಣ್ತಾರೆ. ಅವ್ರ ಸಮಕಾಲೀನರು ನಾವೆಲ್ಲ ನೋಡ್ತೀವಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಇರ್ಬೋದು, ಅಬ್ಬಕ್ಕ ದೇವಿ ಇರ್ಬೋದು, ನಮ್ಮ ಚಿತ್ರದುರ್ಗದ ಒನಕೆ ಓಬವ್ವ ಇರ್ಬೋದು.
ಅವರೆಲ್ಲರೂ ಕೂಡ ಮಹಿಳೆಯರು, ಮಹಿಳೆಯರಿಗೆ ಅವರು ಒಂದು ಮಾದರಿ ಆಗ್ತಾರೆ.
ಮಾರ್ಗದರ್ಶಕರಾಗಿ ಒಂದು ಮಹಿಳೆ ಎಂದೂ ಸಹ ಸ್ವಾವಲಂಬಿ ಜೀವಿ, ಅವಳು ಏನ್ ಬೇಕಾದ್ರೂ ಸಹ ಒಂದು ಸಾಧನೆ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಸ್ಫೂರ್ತಿದಾಯಕರಾಗಿದ್ದಾರೆ. ಹಾಗೆ ನಮ್ಮ ಚಿತ್ರದುರ್ಗದ ಕೋಟೆ ವೀರನಾರಿ ಒನಕೆ ಓಬವ್ವ ಆಗಿರಬಹುದು. ಆಗ್ಲೇ ಹೇಳ್ದಾಗೆ ಎಲ್ಲ ಮಹಿಳೆಯರ ಒಂದು ಆದರ್ಶ ಸ್ಫೂರ್ತಿಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೋಬೇಕು. ಇಂದು ಸಹ ನಾವು ಈ ಒಂದು ಸ್ಥಾನದಲ್ಲಿ ಮಹಿಳೆ ಇದಾರಪ್ಪ ಅಂದ್ರೆ ಕಾರಣ ಹಿಂದೆ ಅವರು ಮಾಡಿರ್ತಕ್ಕಂತಹ ಒಂದು ಸಾಧನೆಯಿಂದ ನಮ್ಮೆಲ್ಲರಿಗೂ ಸಹ ಒಂದು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿ ರೈತ ಸಂಘದವರು ಸಹ ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನ ಬಯಸುತ್ತಾ, ಏನು ರಾಣಿ ಚೆನ್ನಮ್ಮನು ಮಾಡಿರ್ತಕ್ಕಂತಹ ಒಂದು ಸಾಧನೆ ಏನು, ಅಕ್ಟೋಬರ್ ಇಪ್ಪತ್ಮೂರು ಸಾವಿರದ ಏಳುನೂರ ಎಪ್ಪತ್ತೆಂಟರಲ್ಲಿ ಇವರು ಜನಿಸ್ತಾರೆ. ಹಾಗೆ ಬೈಲಹೊಂಗಲದಲ್ಲಿ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಅವರು ಎಲ್ಲರನ್ನ ಬಿಟ್ಟು ಬದುಕ್ತಾರೆ. ಹಾಗೆ ರಾಣಿ ಚೆನ್ನಮ್ಮನ ಒಂದು ಸ್ಫೂರ್ತಿ ನಮ್ಮ ಮುಂದಿನ ಮಕ್ಕಳಲ್ಲಿ, ನಮ್ಮ ಹೆಣ್ಮಕ್ಳಲ್ಲೂ ಸಹ ನಾವು ಅವರಿಗೆ ಒಂದು ಸ್ಫೂರ್ತಿದಾಯಕವಾಗಿ ಅವರಿಗೆ ಒಳ್ಳೆಯ ವಿದ್ಯೆಯ ಜೊತೆಗೆ ಶಿಕ್ಷಣದ ಜೊತೆಗೆ ಇನ್ನೂ ಹಲವು ಶಿಕ್ಷಣವನ್ನ ಕೊಡಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ಈ ಸಂದರ್ಭದಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ.
ಪ್ರತಿಯೊಬ್ಬರು ಅವರು ನಮಗೆ ಆದರ್ಶ. ನಾವು ಅವ್ರನ್ನ ಅವ್ರನ್ನ ನೋಡಿ ನಾವು ಇವತ್ತು ಸಮಾಜದಲ್ಲಿ ಇವತ್ತು ನಾವು ಸ್ವ ಮಹಿಳೆಯರು ಏನಿದ್ವಿ ಸ್ವಾವಲಂಬಿಗಳಾಗಿ ಬದುಕಬೇಕು ಅನ್ನೋಂಥದ್ದ ಇಂಥ ಒಬ್ಬ ಮಹಾನ್ ಇವರಿಂದ ನಾವು ತಿಳ್ಕೋಬೇಕು.
ವೇದಿಕೆ ಮೇಲೆ ಇದೆಲ್ಲ ಕೊಡೋ, ವೇದಿಕೆ ಮೇಲೆ ನೀನೇ ಕೊಡೋಕೆ. ಹಾಂ, ಬಾ.
ಇವತ್ತು ಅವರು ಮಾಡಿರ್ತಕ್ಕಂಥ ಸಾಧನೆಯನ್ನು ಯಾಕೆ ಇವತ್ತು ನೆನೆಸ್ಕೊಬೇಕು ಅಂದ್ರೆ, ಅಷ್ಟು ಹೋರಾಟ ಮಾಡಿ ಮಹಿಳೆಯರಿಗೆಲ್ಲ ಪ್ರಥಮ ಮಹಿಳೆ, ಸ್ವಾತಂತ್ರ್ಯಕ್ಕೋಸ್ಕರ ಹೋರಾ ಬ್ರಿಟಿಷರ ವಿರುದ್ಧ ಹೋರಾಡಿದಂಥ ಪ್ರಥಮ ಮಹಿಳೆ ಅವರು. ಹಾಗೂ ಅವರು ಚಿಕ್ಕ ವಯಸ್ಸಿನಲ್ಲೇ ಗಂಡನನ್ನ ಕಳೆದುಕೊಂಡಾಗ ಕಿತ್ತೂರಿನ ಜವಾಬ್ದಾರಿಯನ್ನ ತಗೊಂಡು, ಏನು ಗಂಡು ಮಕ್ಳಿಲ್ಲ ಅನ್ನೋ ಒಂದು ಕಾರಣಕ್ಕೆ ಬ್ರಿಟಿಷರು ಆ ಒಂದು ಕಿತ್ತೂರನ್ನು ವಶಪಡಿಸ್ಕೋಬೇಕು ಅಂತ ಹೋರಾಟಕ್ಕೆ ಬಂದಾಗ ಅವ್ರ ವಿರುದ್ಧ ಹೋರಾಟ ಮಾಡಿ ಅವರು ಪ್ರಥಮವಾಗಿ ಗೆಲುವನ್ನು ಸಹ ಸಾಧಿಸಿ, ಎರಡನೇ ಯುದ್ಧದಲ್ಲಿ ಅವರು ಸೆರೆಯನ್ನ ಹೊಂದಿ ಒಂದು ಬೈಲಹೊಂಗಲದಲ್ಲಿ ಸೆರೆಯನ್ನ ಅನುಭವಿಸಿ ಐದು ವರ್ಷಗಳ ಕಾಲ ಅಲ್ಲೇ ಮರಣವನ್ನು ಸಹ ಹೊಂದಿದ್ರು ಅವರು. ಹಾಗೂ ಇವತ್ತಿನ ದಿನ ನಾನು ಇದೇ ಸಮುದಾಯದ ಒಬ್ಬ ವೀರಶೈವ ಪಂಚಮಶಾಲಿ ಮಹಿಳೆ ನಾನು. ಇವತ್ತು ನನಗೆ ಇವತ್ತು ಅಧ್ಯಕ್ಷ ಸ್ಥಾನ ಬಂದಿದೆ ಅಂತಂದ್ರೆ ಅದಕ್ಕೆ ಮುಖ್ಯ ಕಾರಣ ಮಾನ್ಯ ಶಾಸಕರು. ಇವತ್ತು ನಮ್ಮ ಶಾಸಕರು ಪ್ರತಿಯೊಂದು ಸಮುದಾಯಕ್ಕೆ, ಪ್ರತಿಯೊಂದು ಈ ಕ್ಷೇತ್ರಕ್ಕೆ ಏನ್ ಬೇಕು ಅನ್ನೋದನ್ನ ತುಂಬಾನೇ ಮುತುವರ್ಜಿ ವಹಿಸಿ ಮಾಡ್ಕೊಡ್ತಾರೆ. ಶಿಕ್ಷಣಕ್ಕೆ ಆಗ್ಲಿ, ಒಂದು ಪ್ರತಿಯೊಂದು ಸಮುದಾಯಕ್ಕೆ ಸಮುದಾಯ ಭವನಗಳಾಗ್ಲಿ, ಹಾಗೂ ಅವ್ರಿಗೆ ಏನ್ ಬೇಕು ಪ್ರತಿಯೊಂದನ್ನು ಯಾವುದೇ ಒಂದು ಸಮುದಾಯಕ್ಕೆ ಸಹ ಅನ್ಯಾಯ ಮಾಡದೆ ಇವತ್ತು ಬೆಂಗಳೂರಿಂದ ಈ ಒಂದೇ ಕಾರ್ಯಕ್ರಮಕ್ಕೋಸ್ಕರ ಅವರು ಬಂದಿದ್ದಾರೆ. ಇವತ್ತು ನನಗೆ ತುಂಬಾನೇ ಖುಷಿ ಆಯ್ತು. ಅವರು ಈ ಒಂದು ಒಂದೇ ಕಾರ್ಯ.